ಟ್ವೆಲ್ ಫಾರ್ಟಿ ಆಗೋಗಿದೆ ಈಗ.
Hi guys, welcome to
ಹಾಂ ಹಾಂ చెప్పు చెప్పు.
నాకు వచ్చేది మామ.
Hi guys, welcome to my new video and welcome back to my YouTube channel.
The next day.
ಇವ್ರು ಬಂದು ನಮ್ಮ ಅಜ್ಜಿ, ಅಂದರೆ ನಮ್ಮ ಅಪ್ಪ ಅವರಮ್ಮ. ಟೈಮ್ ಒಂದು ತ್ರೀ ಫಾರ್ಟಿ ಏನಾಗಿದೆ, ಈಗ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ, ನಡೀರಿ.
ಗೈಸ್, ಬೈಕಲ್ಲಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಬ್ಯಾಂಗ್ಳೂರ್ಗೆ ಹೋಗ್ಬೇಕು. ಬನ್ನಿ ಗೈಸ್.
ಸೊ ಗೈಸ್, ಈಗ ಕೆ ಆರ್ ಪುರಂ ರೀಚ್ ಆದೆ. ಫ್ರೆಂಡನ್ನ ಮೀಟ್ ಆಗಬೇಕು ಅಂತ ಬನ್ನಿ ಗೈಸ್. ಹಾಯ್ ಚಪ್ಮೆ.
ಹಾಯ್.
ಅವಳ ಫೇಸ್ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂತೆ ವೀಡಿಯೋದಲ್ಲಿ, ಅದಕ್ಕೆ ಅವಳ ಫೇಸ್ ತೋರಿಸಿಲ್ಲ ಗೈಸ್.
ಗೈಸ್, ಟಿನ್ ಫ್ಯಾಕ್ಟ್ರಲ್ಲಿ ಫ್ರೆಂಡ್ ಇದ್ದಾರೆ, ಅವ್ನು ಪಿಕ್ ಮಾಡಿಕೊಂಡು ಮಂಗ್ಳೂರ್ಗೆ ಹೋಗ್ಬೇಕು. ಏನಕ್ಕೆ, ಯಾರ ಜೊತೆ ಅಂತ ನಾಳೆ ವ್ಲಾಗಲ್ಲಿ ಹೇಳ್ತೀನಿ.
ಆಫ್ಟರ್ನೂನ್ ತಿಂದಿರೋದು ಊಟ. ಸೊ ಕಾಫಿ ಕುತ್ಕೊಂಡು ಹೋಗೋಣ ಬನ್ನಿ ಗೈಸ್. ಸೊ ಗೈಸ್, ಬಸ್ಗೋಸ್ಕರ ವೆಯ್ಟಿಂಗು. ಅದೇನಾ ಬಸ್ಸಾ? ಬಸ್ ಬಂದು ಹೋಗ್ತಾ ಇದ್ದೀವಿ.
ಗೈಸ್, ಟ್ವೆಲ್ ಫಾರ್ಟಿ ಆಗೋಗಿದೆ, ಈಗ ಊಟಕ್ಕೆ ಹೋಗ್ತಿದ್ದೀವಿ. ನೆಲಮಂಗ್ಲ ನೆಲಮಂಗ್ಲದಲ್ಲಿ ನಿಲ್ಸಿದ್ದಾರೆ. ಬನ್ನಿ ಗೈಸ್.
ಬೆಂಗಳೂರಲ್ಲಿ ನೈನ್ ತರ್ಟಿಗೆ ಹತ್ತಿದ್ದು, ಇಲ್ಲಿ ಸೆವೆನ್ ಥರ್ಟಿ ಏನೋ ಬಂದಿದ್ದೀವಿ. ಟೆನ್ ಅವರ್ಸ್ ಜರ್ನಿ ನೆನೆ ಇಲ್ಲಿಗೆ. ಗೈಸ್, ಈಗ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಕ್ಕೆ ಹೋಗ್ತಿದ್ದೀವಿ. ಬಟ್ ಹುಡುಕ್ತಿದ್ದೀವಿ, ಎಲ್ಲ ಚೆನ್ನಾಗಿರೋ ಹೋಟ್ಲೇ ಸಿಗ್ತಿಲ್ಲ ಇಲ್ಲಿ. ಎಲ್ಲ ಬರೀ non veg non veg non veg. Guys, veg hotel ಸಿಕ್ತು. ಇಟ್ಲೇ ಸಿಗ್ತಾ. ನಾವು ಎಷ್ಟು ಮೆನ್ಯೂ ನೋಡಿದ್ರು ಲಾಸ್ಟಿಗೆ ಮಸಾಲೆ ದೋಸೆನೇ ಆರ್ಡ್ರ್ ಮಾಡೋದು. ಮಂಗಳೂರಲ್ಲಿ ಮಾತ್ರ ಹೆವಿ ಬಿಸಿ ಗಾಯ್ಸ್, ಇರೋಕ್ಕಾಗಲ್ಲ. ಹೊಸ್ದಾಗಿ ಯಾರನ್ನ ಬಂದರೆ ಇಲ್ಲಿ ಸಾಯ್ಬೇಕಷ್ಟೇ. ಅಣ್ಣ, ಮ್ಯಾಂಗ್ಳೂರಲ್ಲಿ ಏನು ಫೇಮಸ್ಸು?
ನೋಡಿ, ಒಂದು ಬೀಚ್ ಈ ರೋಡ್ ಇದೆಯಲ್ಲ, ಮುಂದೆ ಹೋದ್ರೆ ಒಂದು ಸರ್ಕಲ್ ಇದೆ ಲೇಡಿ ಹಿಲ್ ಅಂತ.
ಯಾವ ಹಾಂ.
ಅಲ್ಲಿಂದ ಲೆಫ್ಟ್ ತಗೊಂಡ್ರೆ ನೀವು ಸುಲ್ತಾನ್ ಬತ್ತೇರಿ ಹೋದ್ರೆ ಎಷ್ಟು ಒಂದು ಇಲ್ಲಿಂದ ನಿಮ್ಗೆ ಒಂದು ಟೂ ಕಿಲೋಮೀಟರ್ಸ್ ಇರ್ಬೋದು ಇಲ್ಲಿಂದ ಈ ಸ್ಪಾಟ್.
ಇಲ್ಲಿಂದನಾ?
ಹಾ, ಹೋದ್ರೆ ಅಲ್ಲಿ ನಿಮ್ಗೆ ಮೂರ್ ಮೂರು ಐಟಮ್ ಇದೆ.
ಹಾಂ.
ಒಂದು ಟಿಪ್ಪು ಸುಲ್ತಾನ್ ಮಿನಿ ಫೋರ್ಟ್ ಇದೆ, ಅದು ನೋಡಿ ಮತ್ತೆ ಬೋಟ್ ರಿವರ್ ಕ್ರಾಸ್ ಮಾಡ್ಲಿಕ್ಕೆ ಬೋಟ್ ಟೆನ್ ರುಪೀಸ್.
ಹಾಂ. ಹಾಂ. ಹಾಂ.
ಆ ರಿವರ್ ಎಂಜಾಯ್ ಮಾಡಿ ಬೋಟ್ ಅಲ್ಲಿ ಕ್ರಾಸ್ ಮಾಡಿದ್ರೆ ಆ ಕಡೆ ನಿಮ್ಗೆ ತಣ್ಣೀರ್ಬಾವಿ ಬೀಚ್.
ಹಾಂ. ಹಾಂ ಹಾಂ ಹಾಂ.
ಆಯ್ತಾ? ಹಿಂದೆ ಬರುವ ಸೇಮ್ ಬೋಟಲ್ಲಿ ಬಂದು ಇಲ್ಲಿ ಸುಲ್ತಾನ್ ಬತ್ತೇರಿ ಹತ್ರ ನಿಮ್ಗೆ ಆಟೋ ತಗೊಳ್ಬೋದು. ಹೀಗೆ ಪಾರ್ಕ್ ಇದೆ.
ಹಾಂ.
ಇಲ್ಲಾಂದ್ರೆ ಬಸ್ ಆದ್ರೆ ಸಿಟಿಗೆ ಬಸ್ ಸಿಗ್ತದೆ.
ಹಾಂ ಹಾಂ. ಫುಡ್ಡಲ್ಲಿ ಏನು ಫೇಮಸ್ ಅಣ್ಣ ಇಲ್ಲಿ?
ಹಾ, ಫುಡ್ಡಾ?
ಫುಡ್ ಫುಡ್ಡಲ್ಲೇ? ಹಾಂ,
ಫುಡ್ ಎಲ್ಲ ಒಂದ್ ಸ್ವಲ್ಪ two hundred two hundred ಒಳಗೆ ಬರ್ತದೆ
Fish ಅಲ್ಲ, ಏನು ಫೇಮಸ್ಸು ಅಂತ?
ಫುಡ್ಡಾ?
ಹಾಂ
ಫುಡ್ ಅದೇ chicken kebab, rice, biryani, fish fish fry ಇದೆ, ಎಲ್ಲ ಟೈಪ್ ಫಿಶ್ ಇದೆ.
ಹಾಂ, fish ಹಾಂ ಹಾಂ
ಮತ್ತೆ ಚಿಕನ್ ಐಟಮ್, ಮತ್ತೆ ಇದು ದಾಲ್ ರೋಟಿ, ಪರ ತಂದೂರಿ ರೋಟಿ ಇದೆ, ಅದೆಲ್ಲ ಉಂಟು.
ಹಾಂ ಕೋಳಿ ರೊಟ್ಟಿ, ಹಾಂ ಹಾಂ.
ಮತ್ತೆ ನಿಯರೆಸ್ಟ್ ಇದೇನೆ. ನೀವು ಪಣಂಬೂರ್ಗೆ ಹೋದ್ರೆ ಹದಿಮೂರು ಕಿಲೋಮೀಟರ್ಸು.
ಹದಿಮೂರು ಕಿಲೋಮೀಟರ್ಸಾ?
ಹಾ, ದೂರ ಬೀಚ್ ಅಂದ್ರೆ ನಿಮ್ಗೆ ತಣ್ಣೀರ್ ಬಾವಿ ರೋಡಲ್ಲಿ ಹೋದ್ರೆ ದೂರ, ನೀವು ಬೋಟಲ್ಲಿ ಹೋದ್ರೆ ಹತ್ರ.
ಹಾಂ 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 ಹಾಂ. Okay sir.
Good luck.
ಹಾಂ, okay sir, bye sir. Guys, coffee ಕೊಡ್ತು. ಮಂಗ್ಳೂರಿಗೆ ಏನಕ್ಕೆ ಬಂದಿರೋದು, ಯಾರ ಜೊತೆ ಬಂದಿರೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಗೈಸ್. ಬಾಯ್.